ನೋಡಿ, ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ಮುಂದಿನ ಅಧ್ಯಾಯ ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯದ ಮೇಲೆ. ಇಲ್ಲಿ ಇಪ್ಪತ್ತು ಇಪ್ಪತ್ತೆರಡಕ್ಕೆ ಮಾಡೆಲ್ ಕ್ವಶನ್ ಪೇಪರ್ಗೆ ಮೊದಲನೇ ಪ್ರಶ್ನೆ ಯಾವ ರೀತಿ ಬಂದಿದೆ ಅಂದರೆ, ನೇರ ಪ್ರಶ್ನೆ ಇದೆ. ಪಿ ಆಫ್ ಎಕ್ಸ್ ವೈ ಬಿಂದುವಿಗೆ ಮೂಲ ಬಿಂದುವಿನಿಂದ ಇರ್ತಕ್ಕಂಥ ದೂರ. ಇದೆಲ್ಲ ನಿಮ್ಗೆ ಗೊತ್ತಿರ್ತಕ್ಕಂಥ ಮಾಹಿತಿನೇ. ಇದು ಎಕ್ಸ್ ಅಕ್ಷ, ಇದು ವೈ ಅಕ್ಷ. ಯಾವುದೋ ಒಂದು ಬಿಂದು ಇಲ್ಲಿ ಪಿ ಇದೆ, ಪಿ ಆಫ್ ಎಕ್ಸ್ ವೈ. ಆಮೇಲೆ ಇದು ಮೂಲ ಬಿಂದು ನಿಮಗೆ ಓ, ಇದರ ನಿರ್ದೇಶಾಂಕ ಝೀರೋ ಝೀರೋ. ಈ ಓ ಪಿ ದೂರ ಎಷ್ಟು ಅಂತಕ್ಕಂಥದ್ದು. ಓ ಪಿ ಅದು ಯಾವುದೇ ಚತುರ್ಥಕದಲ್ಲಿರಲಿ, ಓ ಪಿ ಪಿ ಯಾವುದೇ ಚತುರ್ಥಕದಲ್ಲಿ ಆ ಓ ಪಿನ ದೂರ. ಇದಕ್ಕೆ ಸೂತ್ರ ಏನು ಬರ್ತದಂದ್ರೆ ವರ್ಗಮೂಲ X square plus Y square ಅಂತ ಬರ್ತದಂತ ನಿಮಗೆಲ್ಲ ನೆನಪಿನಾಗ ಇಟ್ಟಿದ್ದೀರಿ. ಇದು ಈ ನಾಲ್ಕು ಆಪ್ಷನ್ದೊಳಗೆ ಎಲ್ಲೈತೆ ಅಂತ ನೋಡಿದ್ರೆ ಸಿನೊಳಗೆ ಕಾಣಾಕತೈತೆ ನೋಡಿ. ಸಿ ಇದ್ದದ್ದು ಏನಾಗ್ತದ, ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ನಿಮ್ಗೆ ಎ ಬಿ ರೇಖಾಖಂಡವನ್ನು, ಈಗ ಎ ಬಿ ರೇಖಾಖಂಡ ಅದ, ಇದು ಎ ಅದ, ಇದರ ನಿರ್ದೇಶಾಂಕಗಳು ಎಕ್ಸ್ ಒನ್ ವೈ ಒನ್. ಆಮೇಲೆ ಇಲ್ಲಿ ಬಿ ಬಿಂದು ಅದ, ಇದರ ನಿರ್ದೇಶಾಂಕಗಳೇನು ಎಕ್ಸ್ ಟು ಮತ್ತು ವೈ ಟು. ಈ ರೇಖಾಖಂಡವನ್ನು ಆಂತರಿಕವಾಗಿ ಇಲ್ಲೊಂದು ಯಾವುದೋ ಬಿಂದು ಐತಿ ಪಿ, ಯಾವ ಅನುಪಾತದೊಳಗೆ ವಿಭಾಗಿಸಕತ್ತೈತಿ, ಎಮ್ ಒನ್ ಮತ್ತು ಎಮ್ ಟು ಅನುಪಾತದೊಳಗೆ ವಿಭಾಗಿಸಿದ್ರೆ ಈ ಪಿ ಬಿಂದುವಿನ ನಿರ್ದೇಶಾಂಕಗಳು ಏನು ಅನ್ನೋದನ್ನು ಕೇಳಿದ್ದಾರೆ. ಈ ಪಿ ಬಿಂದುವಿನ ನಿರ್ದೇಶಾಂಕ, ಇದಕ್ಕೆ ಭಾಗ ಪ್ರಮಾಣ ಸೂತ್ರ ಅಂತ ಕರಿತೀರಿ. ನೇರವಾಗಿ ಆ ಸೂತ್ರ ಬರೆದು ಪಿ is equal to ಏನು, M one X two plus M two X one divided by M one plus M two ಅಲ್ಲ, M one plus M two. ಇನ್ನು ಎರಡನೇ ನಿರ್ದೇಶಾಂಕ M one Y two, X ಇದ್ದಲ್ಲಿ ವೈ ಹಾಕಬೇಕು. M one Y two M one Y two plus M two Y one divided by M one plus M two ಅನ್ನೋದನ್ನು ನೋಡ್ತೀವಿ. ಇದಿಷ್ಟು ಸೂತ್ರ ಇದೆ. ನೇರವಾಗಿ ಸೂತ್ರವನ್ನು ಬರಲಿಕ್ಕೆ ಒಂದು ಅಂಕಕ್ಕೆ ಕೇಳಿದ್ದಾರೆ. ಮುಂದಿನ ಪ್ರಶ್ನೆಯನ್ನು ಗಮನಿಸೋದಾದರೆ ದೂರದ ಸೂತ್ರದ ಮೇಲೆ ಒಂದು ಲೆಕ್ಕ ಇದೆ. ಎರಡು ಬಿಂದುಗಳು ಅದಾವೆ ನಿಮಗೆ. ಮೊದಲನೇ ಬಿಂದು ಇದನ್ನ ಎ ಅಂತ ತಗೊಳ್ಳೋಣ. ಇಲ್ಲಿ ಏನೈತಿಲ್ಲ ಮೊದಲನೇ ಬಿಂದು, ಇದನ್ನ ಎ ಅಂತ ತಗೊಳ್ಳೋಣ, ಇದನ್ನ ಬಿ ಅಂತ ತಗೊಳ್ಳೋಣ. ಎ ಬಿಂದು ಮೂರು ಒಂದು ಇದೆ. ಆಮೇಲೆ ಬಿ ಏನಿದೆ ಅಂದ್ರೆ ಆರು ಎರಡು ಇದೆ, ಸಿಕ್ಸ್ ಕಾಮ ಟು. ಈ ಎ ಬಿಯ ದೂರವನ್ನು ಕೇಳಿದ್ದಾರೆ. ಇದನ್ನು ಎಕ್ಸ್ ಒನ್ ವೈ ಒನ್ ಅಂತ ಪರಿಗಣಿಸ್ಕೋಬೇಕು. ಆಮೇಲೆ ಎರಡನೇ ಬಿಂದುವನ್ನು X two comma Y two ಅಂತ ಪರಿಗಣಿಸ್ಕೋಬೇಕು. ಮೊದಲು ಸೂತ್ರ ಬರೋಣ, A B X one Y one X two Y ಟುದೊಳಗೆ ದೂರದ ಸೂತ್ರ ಎ ಬಿ ಈಕ್ವಲ್ ಟು ವರ್ಗಮೂಲ ಏನಿದೆ ದೂರದ ಸೂತ್ರ, ಅಂಡರ್ ರೂಟ್ ಹಾಕಿದ್ರೆ ರೂಟ ಅಂಡರ್ ರೂಟ್ ಎಲ್ಲರೂ ಬರೆಯಕತ್ತೀರಿ, ನನ್ನ ಜೊತೆ ಫಾಲೋ ಮಾಡತ್ತೀರಿ. X two minus X one bracket square, X two minus X one bracket square plus Y two minus Y one bracket square. ಇದು ನಿಮಗೆ ದೂರದ ಸೂತ್ರ, ಹೌದಾ? X two minus X one under root X two minus X one ಅಂದರೆ ಆರು ಮೈನಸ್ ಎಷ್ಟು ಮೂರು bracket square plus Y two minus Y one ಅಂದರೆ ಎರಡು ಮೈನಸ್ ಒಂದು ಬ್ರಕೆಟ್ ಸ್ಕ್ವೇರ್. ಆರಾಗ ಮೂರು ಹೋದ್ರೆ ಮೂರು, ಮೂರರ ವರ್ಗ. ಆಮೇಲೆ ಎರಡರಾಗ ಒಂದು ಹೋದ್ರೆ ಒಂದು, ಒಂದರ ವರ್ಗ. ಮೂರರ ವರ್ಗ ಒಂಬತ್ತು ಆಕತಿ, ಒಂದರ ವರ್ಗ ಒಂದು ಆಕತಿ. ಒಂಬತ್ತು ಮತ್ತು ಒಂದು ಕೂಡಿಸ್ರಿ ಹತ್ತು ಆಗ್ತದೆ. ಅಂಡರ್ ರೂಟ್ ಟೆನ್ ಹತ್ತು ಅಷ್ಟೇ ಇಟ್ಬಿಟ್ರಿ ಎ ಬಿ ಹತ್ತು ಮಾನಗಳು ಅಂತ ಬರೆದ್ಬಿಡ್ರಿ. ಬರೀ ರೂಟ್ ಟೆನ್ ಅಷ್ಟೇ ಇಟ್ರು ನಡೀತೈತಿ. ಇದು ಎ ಮತ್ತು ಬಿ ನಡುವಿನ ದೂರ, ದೂರದ ಸೂತ್ರದ ಅನ್ವಯ. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ ನೋಡ್ರಿ. ಆ, ಭಾಗ ಪ್ರಮಾಣ ಸೂತ್ರವನ್ನು ಅನುಸರಿಸಿ ಮಾಡ್ಬೇಕಿದ್ನ. ಪ್ರಶ್ನೆ ಏನೈತೆ ಅಂತ ನೋಡ್ರಿ. ನಿಮಗೆ ಇಲ್ಲಿ ಮೊದಲನೇ ಬಿಂದು ಎ ಅಂತ ತಗೊಳ್ಳೋಣ, ಆರು ಕಾಮ ಮೈನಸ್ ಎರಡು ಅಂತ ಬರೀರಿ. ಕ್ವಿಕ್ಲಿ ನನ್ನ ಜೊತೆನೇ ಮೂವ್ ಆಗ್ಬೇಕು, ಸ್ಕೇಲ್ ತೊಗೊಂಡು ಸಪ್ಲೈ ಮಾಡಬೇಡ್ರಿ. ಹಂಗೆ ನೇರವಾಗಿ ರಫ್ಲಿ ಹಾಕ್ರಿ. ಬಿ, ಇದಕ್ಕೆ ಬಿ ಅನ್ರಿ. ಬಿ ಎಷ್ಟೈತಿ? ಹತ್ತು ಕಾಮ ಎಂಟದ. ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಎ ಬಿ ಸೇರಿಸಿದ್ನೆ ಅಲ್ಲೊಂದು ರೇಖಾಖಂಡ ಸಿಕ್ತು ನಿಮಗೆ. ತ್ರೈಭಾಜಕ ಬಿಂದುಗಳ ನಿರ್ದೇಶಾಂಕಗಳನ್ನ ಕಂಡುಹಿಡಿಯೋಣ. ಅಂದ್ರೆ ಮೂರು ಸಮಭಾಗ ಆಗುವಂಗೆ ಎರಡು ಬಿಂದುಗಳನ್ನು ಗುರುತಿಸ್ಕೋರಿ. ಇದ್ರ ಮೇಲೆ ಡಿ ಮತ್ತು ಇ ಅಂತ ಗುರುತಿಸ್ತೀನಿ. ಈ ಡಿಗಳು ಏನು ಮಾಡ್ತಾ ಇದಾವ ಅಂದ್ರೆ ತ್ರೈಭಾಜಕ ಬಿಂದುಗಳು. ಅಂದ್ರೆ ಎ ಬಿ ರೇಖಾಖಂಡವನ್ನು ಮೂರು ಸಮನಾದ ಭಾಗಗಳನ್ನಾಗಿ ವಿಭಾಗಿಸಾಕತ್ತಾವ. ನಾವೀಗ ಡಿದ ನಿರ್ದೇಶಾಂಕ ಮತ್ತು ಇದ ನಿರ್ದೇಶಾಂಕ ಮತ್ತವನ್ನು ಕಂಡುಹಿಡಿಬೇಕಾಗಿದೆ. ಡಿ ಮತ್ತು ಇಗಳು ಬರೀ ರೀತಿ ಡಿ ಮತ್ತು ಇಗಳು ಎ ಬಿ ರೇಖಾಖಂಡದ ಎ ಬಿ ರೇಖಾಖಂಡದ ತ್ರೈಭಾಜಕ ಬಿಂದುಗಳು. ಎ ಬಿ ರೇಖಾಖಂಡದ ತ್ರೈಭಾಜಕ ತ್ರೈಭಾಜಕ ಬಿಂದುಗಳು ತ್ರೈಭಾಜಕ ಬಿಂದುಗಳು. ಈಗ ನಾ ಡಿ ತೆಗಿಲಿಕ್ಕೆ ಪ್ರಯತ್ನ ಪಡ್ತೀನಿ. ಈಗ ನೋಡ್ರಿ, ಎರಡು ಮೂರು ಸಮನಾದ ಭಾಗಗಳು ಇರ್ತಾವೆ ಇಲ್ಲಿ. ಡಿ ನೀವು ತೆಗಿಬೇಕಂದ್ರೆ ಇಲ್ಲಿ ಎ ಡಿ ಮತ್ತು ಡಿ ಬಿದ ಅನುಪಾತ ಏನಾಕೈತೆ ಅಂದ್ರೆ ಇದು ಒಂದು ಭಾಗ, ಈ ಕಡೆದ ಎಷ್ಟ ಎರಡು ಭಾಗ. ಇದು ನೋಡ್ರಿ, ಇದು ಒಂದು ಭಾಗ ಆಗ್ತದ. ಆಮೇಲೆ ಇಲ್ಲಿಂದ ಇಲ್ಲಿ ತನಕ ಎಷ್ಟಾಗ್ತೈತಿ? ಇದು ಎರಡು ಭಾಗ ಆಗ್ತೈತಿ. ಅಂದ್ರೆ M one is equal to ಎಷ್ಟಾಕತಿ ಇಲ್ಲಿ? ಒಂದ್ ಆಕತಿ. ಎಮ್ ಟು is equal to ಎಷ್ಟಾಕತಿ? ಎರಡು ಆಕತಿ. ಏನ್ ತೆಗಿಯುವಾಗ ಹೇಳ್ರಿ? ಡಿ ತೆಗಿಯುವಾಗ. ಇ ತೆಗಿಯುವಾಗ ಇದ ರಿವರ್ಸ್ ಆಕತಿ. ಯಾಕಂದ್ರೆ ಈ ಹೋದ್ರೆ ಅಂದ್ರೆ ಇದು ಎರಡು ಭಾಗ ಆಕತಿ, ಆ ಕಡೆ ಎಷ್ಟಾಕತಿ? ಒಂದು ಭಾಗ ಆಕತಿ. ಎರಡು ಸಲ ಭಾಗ ಪ್ರಮಾಣ ಸೂತ್ರ ಹಚ್ಚೋದೈತಿ, ಭಾಳ ಸರಳ ಐತಿ. ಸರಿ, ಈಗ ಡಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಡೆ ಕಂಡುಹಿಡಿನು. ಡಿ ಕಂಡುಹಿಡಿಯಾಕ ಎಮ್ ಈಗ ಹೆಂಗ್ ಮಾಡುವಂತಡ್ರಿ, ಒಂದು ಸೆಂಟೆನ್ಸ್ ಬರೆದು ಬಿಟ್ರೆ ಒಳ್ಳೆಯದೇನೋ ಕ್ಲಾರಿಟಿ ಬಂದ್ಬಿಡ್ತೈತಿ ನೇರವಾಗಿ ಹೋಗೋಕ್ಕಿಂತ. ಇಲ್ಲೇನು ಬರೀರಿ ಅಂದ್ರೆ ನೀವು D U D U A ಬಿಯನ್ನು D U A ಬಿಯನ್ನು ಒಂದು ಎರಡು ಅನುಪಾತದಲ್ಲಿ ವಿಭಾಗಿಸುತ್ತದೆ, ಅನುಪಾತದಲ್ಲಿ ವಿಭಾಗಿಸಿದೆ ವಿಭಾಗಿಸಿದೆ.
ಡಿ ಇದ್ದದ್ದ ಎ ಬಿಯನ್ನು ಒಂದು ಎರಡು ಅನುಪಾತದೊಳಗೆ ವಿಭಾಗಿಸೈತಿ. ಆದ್ದರಿಂದ ಡಿ ಬಿಂದುವಿನ ನಿರ್ದೇಶಾಂಕಗಳನ್ನು ಭಾಗ ಪ್ರಮಾಣ ಸೂತ್ರ ಹಚ್ಚಿ ತೆಗೆನು. ಭಾಗ ಪ್ರಮಾಣ ಸೂತ್ರ ಒಂದ್ಸಲ ಬರೀರಿ. M one X two plus M two X one divided by M one plus M two comma M one Y two plus M two Y one divided by M one plus M two. ಈ ಸೂತ್ರದೊಳಗೆ ಈಗ ಬೆಲೆಗಳನ್ನು ಹಾಕೋಣ, ಸುಲಭೀಕರಣ ಮಾಡೋಣ. M one X two D equal to M one ಅಂದರೆ ಒಂದು ಐತಿ, ಎಕ್ಸ್ ಟು ಅಂದರೆ ಎಷ್ಟೈತಿ ನೋಡ್ರಿ. ಇದು ಎಕ್ಸ್ ಒನ್ ವೈ ಒನ್ ನಿಮಗೆ ಈ ಕಡೆ ಐತ್ಲ ಹತ್ತು ಎಂಟು, ಇದು X two Y two. M one X two ಬಂದೈತಲ್ಲ, ಅಂದ್ರೆ ಎಕ್ಸ್ ಟು ಬೆಲೆ ಎಷ್ಟೈತಿ ಇಲ್ಲಿ? ಹತ್ತು ಐತಿ, ಹತ್ತು ಬರೀನು. Plus M one X two plus M two ಅಂದರೆ ಎರಡು into X one, X one ಬೆಲೆ ಆರು ಅದ, divided by M one plus M two ಅಂದರೆ ಒನ್ ಪ್ಲಸ್ ಟು ಆಯಿತು. Next one into one into Y two ಎಂಟದ divide plus two into ಆರರ ಬದಲಿ ವೈ ಒನ್ ಅಲ್ಲ, ಇದು ಮೈನಸ್ ಟು ಅದ, M two Y one minus two ಅದ, minus two divided by one plus two. ಇದನ್ನು ಸುಲಭೀಕರಣ ಮಾಡಿಬಿಟ್ರಿ ಅಂದ್ರೆ ನಿಮಗೆ ಡಿ ಬಿಂದುವಿನ ನಿರ್ದೇಶಾಂಕಗಳು ಸಿಕ್ಬಿಡ್ತಾವೆ. ಡಿ ಈಕ್ವಲ್ ಟು ಹತ್ತೊಂದಲೇ ಹತ್ತು, ಆರು ಎರಡಲೇ ಹನ್ನೆರಡು, ಒಂದು ಎರಡು ಕೂಡಿಸ್ರೆ ಎಷ್ಟಾಗ್ತದೆ? ಮೂರು ಆಗ್ತದೆ. ಆಮೇಲೆ ಒಂದು ಎಂಟ್ಲೆ ಎಂಟು ಮೈನಸ್ ಎರಡು ಎರಡಲೇ ನಾಲ್ಕು, ಅದು ಬಾಗ್ಲೆ ಎಷ್ಟು? ಮೂರು ಆಗ್ತದೆ. ಹತ್ತು ಎರಡು ಕೂಡ ಹನ್ನೆರಡು ಕೂಡಿಸಿದ್ರೆ ಎಷ್ಟು ಆಕತಿ? ಡಿ ಈಕ್ವಲ್ ಟು ಇಪ್ಪತ್ತೆರಡು ಡಿವೈಡೆಡ್ ಬೈ ಎಷ್ಟು? ಮೂರು. ಎಂಟರ ನಾಲ್ಕು ಹೋದ್ರೆ ನಾಲ್ಕು, ನಾಲ್ಕು ಬಾಗ್ಲೆ ಎಷ್ಟು? ಮೂರು. Twenty two by three, four by three. ಇವು ಯಾವ ಬಿಂದುವಿನ ನಿರ್ದೇಶಾಂಕಗಳು? ಡಿ ಬಿಂದುವಿನ ನಿರ್ದೇಶಾಂಕಗಳು. ಇನ್ನು ಈ ಬಿಂದುವು ಈ ಬಿಂದುವು ಏನನ್ನ ಎ ಬಿಯನ್ನು ಯಾವ ಅನುಪಾತದಲ್ಲಿ ವಿಭಾಗಿಸ್ತತಿ? ಎರಡು ಒಂದು. ಈ ಈ ಹೋದ್ರಿ ಅಂದ್ರೆ ಇದು ಎರಡು ಭಾಗ ಆಕತಿ, ಇದು ಒಂದು ಭಾಗ ಆಕತಿ. ಎರಡು ಒಂದು ಅನುಪಾತದಲ್ಲಿ ಅನುಪಾತದಲ್ಲಿ ವಿಭಾಗಿಸುವುದು ವಿಭಾಗಿಸುವುದು. ಆದ್ದರಿಂದ ಅಂದ್ರೆ ಇಲ್ಲಿ ನೋಡ್ರಿ, ಎಮ್ ಒನ್ ಎರಡು ಆಕತಿ, ಎಮ್ ಟು ಒಂದು ಆಕತಿ, ಇಲ್ಲಿ ರಿವರ್ಸ್ ಆಕತಿ. ಇ ಈಕ್ವಲ್ ಟು ಸೂತ್ರ M one X two plus M two X one divided by M one plus M two. ಮೊದಲನೇ ನಿರ್ದೇಶಾಂಕ.
M one Y two plus M two Y one divided by M one plus M two. ಸೂತ್ರ ಎಲ್ಲರೂ ಬರೀರಿ. ಇದು ಭಾಗ ಪ್ರಮಾಣ ಸೂತ್ರನ. ಇಲ್ಲಿ ಬೆಲೆಗಳನ್ನು ಹಾಕೊಳ್ಳೋಣ. ಯಾವ್ಯಾವ ಬೆಲೆಗಳನ್ನು ಹಾಕಬೇಕು? ಎಮ್ ಒನ್ ಎಮ್ ಟು ಮತ್ತು ಎಕ್ಸ್ ಒನ್ ಎಕ್ಸ್ ಟು ಬೆಲೆಗಳನ್ನು ಹಾಕಬೇಕು. E equal to M one X two. M one ಅಂದರೆ ಎರಡು ಐತಿಲ್ಲ, ಒಂದಲ್ಲ ಎರಡು. ಗುಂಡ್ಲೆ X M one X two, X two ಬೆಲೆ ಎಷ್ಟು? ಹತ್ತು. ಪ್ಲಸ್ ಒಂದು ಗುಂಡ್ಲೆ ಒಂದಂದ್ರೆ M two X one, X one ಬೆಲೆ ಎಷ್ಟೈತಿ? ಆರು ಅದ. ಆರು ಬಾಗ್ಲೆ ಎರಡು ಪ್ಲಸ್ ಒಂದು. ಆಮೇಲೆ next M one Y two plus M two Y one. M one ಅಂದ್ರೆ ಎಷ್ಟೈತಿ? ಎರಡು ಐತಿ. ಎರಡು ಗುಂಡ್ಲೆ M one Y two, Y ಟೂನ ಬೆಲೆ ಎಷ್ಟು? ಎಂಟಿದೆ. ಪ್ಲಸ್ ಒಂದು ಗುಂಡ್ಲೆ ವೈ ಒನ್ ಬೆಲೆ ಎಷ್ಟೈತಿ ನೋಡ್ರಿ? ಮೈನಸ್ ಎರಡು ಅದ. Divided by two plus one, two plus one, M one plus M two. ಹತ್ತೆರಡಲೆ ಇಪ್ಪತ್ತು, ಒಂದು ಆರ್ಲೆ ಆರು, ಎರಡು ಒಂದು ಮೂರಾಯಿತು. ಎಂಟೆರಡಲೆ ಹತ್ತು, ಹತ್ತು ಮೈನಸ್ ಎರಡು ಬಾಗ್ಲೆ ಎಷ್ಟಾಯಿತು? ಮೂರಾಯಿತು. ಸಾರಿ, ಹದಿನಾರು ಬರ್ತೈತಲೇ ಅದು? ಸರಿ, ಹದಿನಾರು ಮೈನಸ್ ಎರಡು, ಇಪ್ಪತ್ತು ಪ್ಲಸ್ ಆರು ಇಪ್ಪತ್ತಾರು ಆಯ್ತು. ಬಾಗ್ಲೆ ಮೂರು, ಭಾಗ ಹೋಗಂಗಿಲ್ಲ, ಅಟ್ಟ ಇಟ್ಬಿಡ್ರಿ. ಹದಿನಾರದಾಗ ಎರಡು ತೆಗೆದ್ರೆ ಹದಿನಾಲ್ಕು, ಹದಿನಾಲ್ಕು ಬಾಗ್ಲೆ ಮೂರು, ಅದು ಕೂಡ ಭಾಗ ಹೋಗೋದಿಲ್ಲ ಮೂರರಿಂದ, ಅದನ್ನ ಹಂಗೆ ಇಟ್ಬಿಡ್ರಿ. ಇವೆರಡು ನಮಗೆ ತ್ರೈಭಾಜಕ ಬಿಂದುಗಳು, ಡಿ ಮತ್ತು ಇಗಳು. ಎರಡು ತ್ರೈಭಾಜಕ ಬಿಂದುಗಳನ್ನು ಈಗ ಕಂಡುಹಿಡಿದೆ. ಅರ್ಥ ಆಯ್ತಾ? ಸರಿ, ಈಗ ಮುಂದಿನ ಒಂದು ಪ್ರಶ್ನೆಗೆ ಸಾಕೋಣ. ಪೂರ್ಣ ಮಾಡಿದ್ರಿ ಎಲ್ಲರೂ? ಸರಿ. ಮೂರು ನಾಲ್ಕು ಬಿಂದುವು ಎಕ್ಸ್ ಅಕ್ಷದಿಂದ ಇರುವ ದೂರ. ಎಕ್ಸ್ ಅಕ್ಷದಿಂದ ಇರುವ ದೂರ ಅಂದ್ರೆ ವಾಯ್ ನಿರ್ದೇಶಾಂಕ ತಗೋಬೇಕು ನೇರವಾಗಿನ. ನಾಲ್ಕು ಮಾನಗಳ, ನಾಲ್ಕು ನೋಡ್ರಿ, ನಾಲ್ಕಲ್ಲಿ ಬಿದು ಐತೆ ಅದು ಉತ್ತರ. ಬಿ ನಾಲ್ಕು ಮಾನಗಳು ಬರೀರಿ, ನಾಲ್ಕು ಮಾನಗಳು. ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ಲಂಬ ದೂರ ಅಂದ್ರೆ ಅದು ವಾಯ್ ನಿರ್ದೇಶಾಂಕ ತಗೋಬೇಕು. ವಾಯ್ ಅಕ್ಷದಿಂದ ಇರೋ ದೂರ ಅಂದ್ರೆ ಏನು ತಗೋಬೇಕು? ಎಕ್ಸ್ ನಿರ್ದೇಶಾಂಕ ತಗೋಬೇಕು. ಮುಂದಿನ ಪ್ರಶ್ನೆ, ಮಧ್ಯಬಿಂದು ಸೂತ್ರ ಕೇಳಿದ್ದಾರೆ. ಇವೆರಡನ್ನು ಸೇರಿಸ್ತಕ್ಕಂಥದ್ದು. ಪಿ ಈಕ್ವಲ್ ಟು ಅಥವಾ ಎಮ್ ಈಕ್ವಲ್ ಟು ಬರ್ರಿ. ಮಧ್ಯಬಿಂದು ಎಮ್ ಅಂತ ಸೂಚಿಸ್ತೀವಿ ಸಾಮಾನ್ಯವಾಗಿ. M equal to M equal to X one plus X two divided by two comma Y one plus Y two divided by two. Y one plus Y two divided by ಏನು ಟು. ಇದು ಮಧ್ಯಬಿಂದು ಸೂತ್ರ ಇದು.
ಮಧ್ಯಬಿಂದು ಸೂತ್ರವನ್ನು ನೇರವಾಗಿ ಕೇಳಿದಾರೆ, ಒಂದು ಅಂಕಕ್ಕೆ ಬರೆದು ಬಿಡ್ರಿ. ಮುಂದಿನ ಪ್ರಶ್ನೆಯನ್ನು ನೋಡ್ರಿ. ದೂರ ಸೂತ್ರ ಆಯ್ತು, ಮತ್ತೊಂದು ಸಲ ದೂರ ಸೂತ್ರ ಹಚ್ಚೋದೈತಿ. ಇದು ಎಕ್ಸ್ ಒನ್ ವೈ ಒನ್ ಇಲ್ಲೇ ನೇರವಾಗಿ ಬರ್ಕೋತೀನಿ ನಾ. ಇದೇನು ಹೇಳ್ರಿ? ಎಕ್ಸ್ ಟು ವೈ ಟು. ಇದಕ್ಕೆ ಎ ಅನ್ನೋನು, ಇದಕ್ಕೆ ಬಿ ಅನ್ನೋನು. ಈಗ ದೂರದ ಸೂತ್ರ A B equal to under root X two minus X one bracket square plus Y two minus Y one bracket square. ದೂರದ ಸೂತ್ರವನ್ನು ಎಲ್ಲರೂ ಬರೀರಿ. ಬರಿತಾ ಇದ್ದೀರಿ? ಬರೆದ್ರಿ ಸೂತ್ರ? ಈಗ X two minus X one ಅಂದ್ರೆ ಆರು ಮೈನಸ್ ಎರಡು, ಮೂಲ ಚಿಹ್ನೆ ಒಳಗಡೆ ಆರು ಮೈನಸ್ ಎರಡು bracket square plus Y two minus Y one ಆರು ಮೈನಸ್ ಮೂರು, six minus three bracket square ಮಾಡಿರಿ. ಏನಾಕೈತೆ ನೋಡ್ರಿ, ಆರಾಗ ಎರಡು ಹೋದ್ರೆ ನಾಲ್ಕು, ನಾಲ್ಕರ ವರ್ಗ ಇದು, ಆರಾಗ ಮೂರು ಹೋದ್ರೆ ಮೂರು, ಮೂರರ ವರ್ಗ, ನಾಲ್ಕರ ವರ್ಗ ಹದಿನಾರ, ಮೂರರ ವರ್ಗ ಒಂಬತ್ತು, ಇಪ್ಪತ್ತೈದು ಆತು. ಪೂರ್ಣ ವರ್ಗ ಐತಿದೆ, ಇದ್ರ ಬೆಲೆ ಎಷ್ಟು ಬರ್ತೈತಿ? ಐದು ಮಾನಗಳು. ಎ ಬಿ ಈಕ್ವಲ್ ಟು ಮಾನಗಳು ಅಂತ ಮುಂದೆ ಬರೀರಿ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಹಿಂದುಳಿಬೇಡ್ರಿ ಯಾರು, ಜೊತೆ ಜೊತೆನ ಮುಗಿಬೇಕು ನಿಮ್ಮದು. ಮುಂದಿನ ಪ್ರಶ್ನೆ ಮತ್ತೊಂದು ಸಲ ಭಾಗ ಪ್ರಮಾಣ ಸೂತ್ರವನ್ನು ಹಚ್ಚೋದೈತಿ. ನೇರ ಪ್ರಶ್ನೆ ಐತಿ. ನಿಮ್ಗೆ ಎರಡು ಬಿಂದುಗಳನ್ನು ಕೊಟ್ಟಿದ್ದಾರೆ. ಇದನ್ನು ಎ ಅಂತ ತಗೊಳ್ಳೋಣ, ನಾಲ್ಕು ಕಮ ಮೈನಸ್ ಮೂರು. ಆಮೇಲೆ ಇನ್ನೊಂದು ಬಿಂದು ಐತಲ್ಲ, ಇದನ್ನ ಏನಂತ ತಗೊಳ್ಳೋಣ? ಬಿ ಅಂತ ತಗೊಳ್ಳೋಣ, ಎಂಟು ಕಾಮ ಐದು, eight five, eight comma five. ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ ಮೂರು ಒಂದು, ಇಲ್ಲಿ ಯಾವುದೋ ಒಂದು ಬಿಂದು ಪಿ ತಗೋರಿ, ಇದು ಮೂರು ಭಾಗ, ಇದು ಒಂದು ಭಾಗ, ಅಂದರೆ ಎಮ್ ಒನ್ ಮೂರಾಯಿತು, ಎಮ್ ಟು ಈಕ್ವಲ್ ಟು ಎಷ್ಟಾಯಿತು? ಒಂದಾಯಿತು. ಇದು ನಿಮಗೆ ಎಕ್ಸ್ ಒನ್ ವೈ ಒನ್ ಆಗತ್ತೆ. ಈ ಬಿಂದು ಏನಾಗತ್ತೆ? ಎಕ್ಸ್ ಟು ವೈ ಟು ಆಗ್ತದೆ ಅನ್ನೋದನ್ನು ಗಮನಿಸಬೇಕು. ಗುರುತಿಸ್ಕೊಂಡ್ರೆ ಇಷ್ಟು ಮಾಹಿತಿ. ಈಗ ನಾವೇನು ಕಂಡುಹಿಡಿಬೇಕಾಗೈತಿ? ಮೂರು ಒಂದು ಅನುಪಾತದಲ್ಲಿ ವಿಭಾಗಿಸ್ತಕ್ಕಂಥ ಪಿ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಬೇಕಾಗಿದೆ. P equal to M one X two plus M two X one divided by M one plus M two. X ನಿರ್ದೇಶಾಂಕ ಬರೆದ್ರಿ. ಈಗ ವೈ ನಿರ್ದೇಶಾಂಕ ಬರೋಣ. M one Y two plus M two Y one divided by M one plus M two ಅನ್ನು ಬರೆಯೋಣ. ಈಗ ಬೆಲೆಯನ್ನು ಆದೇಶಿಸ್ರಿ. ಎಮ್ ಒನ್ ಅಂದರೆ ಎಷ್ಟಿದೆ? ಮೂರಿದೆ. ಇಂಟು ಎಕ್ಸ್ ಟು ಅಂದ್ರೆ ಎಂಟು, ಎಮ್ ಟು ಒಂದು, ಎಕ್ಸ್ ಒನ್ ನಾಲ್ಕು, ಬಾಗ್ಲೆ M one plus M two ಅಂದ್ರೆ ಮೂರು ಪ್ಲಸ್ ಒಂದು, ತ್ರೀ ಪ್ಲಸ್ ಒನ್ ಬರೀರಿ.
ಇದು ಎಕ್ಸ್ ನಿರ್ದೇಶಾಂಕ. ಎಮ್ ಒನ್ ವೈ ಟು ಮೂರು ಗುಂಡ್ಲೆ ವೈ ಟುದ ಬೆಲೆ ಐದು ಪ್ಲಸ್ ಎಮ್ ಟು ಒಂದು into Y one, Y one ಬೆಲೆ ಎಷ್ಟಿದೆ? ಮೈನಸ್ ಮೂರಿದೆ, divided by M one plus M two ಅಂದರೆ ಎಷ್ಟು? ಮೂರು ಪ್ಲಸ್ ಒಂದು ಅಂತಕ್ಕಂಥದ್ದನ್ನು ಕಾಣ್ತೀವಿ. ಪಿ ಈಕ್ವಲ್ ಟು ಎಷ್ಟಾಕೈತೆ ನೋಡ್ರಿ, ಎಂಟು ಮೂರಲೇ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಪ್ಲಸ್ ನಾಲ್ಕು ಒಂದಲೇ ನಾಲ್ಕು ಬಾಗ್ಲೆ ಮೂರು ಒಂದು ನಾಲ್ಕು ಕಾಮ ಇಪ್ಪತ್ತು ಮೈನಸ್ ಮೂರು twenty sorry fifteen minus three ಐದು ಮೂರಲೆ ಹದಿನೈದು, ಹದಿನೈದು ಮೈನಸ್ ಮೂರು ಬಾಗ್ಲೆ ನಾಲ್ಕು, ಹದಿನೈದು ಮೈನಸ್ ಮೂರು ಬಾಗ್ಲೆ ನಾಲ್ಕು ಬರ್ತದೆ. ಹಾಗಾಗಿ ಪಿ ಬಿಂದುವಿನ ನಿರ್ದೇಶಾಂಕ ನೋಡಿ, ಇಪ್ಪತ್ತೆಂಟು ಬಾಗ್ಲೆ ನಾಲ್ಕು, ಹದಿನೈದರಾಗ ಮೂರು ಹೋದ್ರ ಹನ್ನೆರಡು ಬಾಗ್ಲೆ ನಾಲ್ಕು, ಇವೆರಡು ಭಾಗ ಹೋಗ್ತಾವ ನಾಲ್ಕಲೆ ಭಾಗಾಕಾರ ಮಾಡ್ರಿ, ನಾಲ್ಕು ಒಂದ್ಲೆ ನಾಲ್ಕು ಏಳೇ, ನಾಲ್ಕು ಒಂದ್ಲೆ ನಾಲ್ಕು ಮೂರ್ಲೆ. ಹಾಗಾಗಿ ಪಿ ಬಿಂದುವಿನ ನಿರ್ದೇಶಾಂಕ ಎಷ್ಟಾಗ್ತದ? ಸೆವೆನ್ ಕಾಮಾ ತ್ರೀ ಆಗ್ತದೆ, ಏಳು ಮೂರು. ಬರದ್ರಾ? ಸರಿ, ಮುಂದಿನ ಪ್ರಶ್ನೆ ನೋಡಿ. ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ವೈಗೆ ಇರತಕ್ಕಂತಹ ದೂರ, option A under root X square plus Y square, ಪುನರಾವರ್ತನೆ ಆಗಿರ್ತಕ್ಕಂಥದ್ದು ಐತಿ ಇದು ಕೂಡ ಪ್ರಶ್ನೆ. ಇನ್ನು ಎಕ್ಸ್ ಅಕ್ಷದಿಂದ ನಾಲ್ಕು ಮೂರು ಬಿಂದುವಿಗೆ ಇರುವ ದೂರ ಎಷ್ಟು? ಮೂರು ಮಾನಗಳು. ವೈ ನಿರ್ದೇಶಾಂಕ ಬರಿಬೇಕು, ಮೂರು ಮಾನಗಳು ಇಷ್ಟ. ಮುಂದಿನ ಪ್ರಶ್ನೆ, ದೂರದ ಸೂತ್ರ ಹಾಕಿ ದೂರ ಕಂಡುಹಿಡಿಯೋದು. ಎ ಬಿ ದೂರ, ಎ ಬಿ ಕೊಟ್ಟು ಸೂತ್ರ ಬರೀ, under root X two minus X one bracket square plus Y two minus Y one bracket square, Y two minus Y one bracket square. ಇಲ್ಲಿ ಎಕ್ಸ್ ಒನ್ ವೈ ಒನ್ ಅಂದ್ರೆ ಟೂ ಸಿಕ್ಸ್ ಆಗ್ತದ, ಎಕ್ಸ್ ಟು ವೈ ಟು ಅಂದ್ರೆ ಎಷ್ಟು ಆಕತಿ? ಫೈವ್ ಟೆನ್ ಆಕತಿ. ಬೆಲೆ ಹಾಕ್ರಿ, under root under root X two minus X one, X two minus X one five minus two bracket square plus Y two minus Y one ten minus six bracket square equal to ಐದರಾಗ ಎರಡು ಹೋದ್ರೆ ಎಷ್ಟು? ಮೂರು, ಮೂರರ ವರ್ಗ, ಹತ್ತರಾಗ ಆರು ಹೋದ್ರೆ ನಾಲ್ಕು, ನಾಲ್ಕರ ವರ್ಗ, ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ ಹದಿನಾರು, ಇಪ್ಪತ್ತೈದು ಬಂತು. ಮತ್ತೆ ಎಷ್ಟು ಬಂತಿದು? ಐದು ಮಾನ ಬಂತು. ಎ ಬಿ ಈಕ್ವಲ್ ಟು ಐದು ಮಾನ. ಮುಗಿಸ್ಕೊಡ್ರಿ ಬೇಗ. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಮಧ್ಯಬಿಂದು ಸೂತ್ರ ಉಪಯೋಗಿಸಿ ಮಧ್ಯಬಿಂದು ಕಂಡುಹಿಡಿಯಿರಿ. ಪಿ ಕ್ಯೂದ್ ಇದು ಪಿ ಮೂರು ಕಾಮ ನಾಲ್ಕಿದೆ, ಆಮೇಲೆ ಕ್ಯೂ ಎಷ್ಟಿದೆ? ಐದು ಕಾಮ ಆರು ಇದೆ. ಇದರ ಮಧ್ಯಬಿಂದು ಎಮ್ ಆಗಿರಲಿ. ಇದು ಎಕ್ಸ್ ಒನ್ ವೈ ಒನ್ ಆಗ್ತದ, ಇದು X two comma Y two ಆಗ್ತದೆ.
ಎಮ್ ಈಕ್ವಲ್ ಟು ಮಧ್ಯಬಿಂದು ಸೂತ್ರದ ಪ್ರಕಾರ ಎಮ್ ಈಕ್ವಲ್ ಟು ಏನು? X one plus X two divided by two comma Y one plus Y two divided by two. ಇದು ನಮಗೆ ಮಧ್ಯಬಿಂದು ಸೂತ್ರ. X one plus X two ಅಂದರೆ ಮೂರು ಪ್ಲಸ್ ಐದು ಬಾಗ್ಲೆ ಎಷ್ಟು? ಎರಡು. Y one plus Y two ಅಂದರೆ ನಾಲ್ಕು ಪ್ಲಸ್ ಆರು ಡಿವೈಡೆಡ್ ಬೈ ಎಷ್ಟು? ಎರಡು. ಐದಕ್ಕೆ ಮೂರು ಕೂಡಿಸಿದ್ರೆ ಎಷ್ಟು ಬರ್ತೈತಿ? ಎಂಟು ಬಾಗ್ಲೆ ಎಷ್ಟು? ಎರಡು. ಆರಕ್ಕೆ ನಾಲ್ಕು ಕೂಡಿಸಿದ್ರೆ ಹತ್ತು ಬಾಗ್ಲೆ ಎರಡು. ಅಂದ್ರೆ ಉತ್ತರ ಎಮ್ಮಕ್ಕೆ ಏನು ಬಂತು ಅಂದ್ರೆ ಫೋರ್ ಕಾಮ ಫೈವ್, ನಾಲ್ಕು ಕಾಮ ಐದು ಬರ್ತದೆ. ಸೊ ಇದಿಷ್ಟು ಈ ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ. ಮತ್ತೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ ಭಾಗ ಪ್ರಮಾಣ ಸೂತ್ರದ ಮೇಲೆ ಐತೆ. ಆಗಳಿದ್ದು ಅಲ್ಲಿ ಸೇಮ್ ಇಲ್ಲಲ್ಲ, ಇದು ಡಿಫ್ರೆಂಟ್ ಐತೆ ಸೇಮ್ ಐತೆ ನೋಡ್ರಿ, ಡಿಫ್ರೆಂಟ್ ಐತ್ಲ? ಸರಿ ಮಾಡೋಣ. ಇದನ್ನ ಎಕ್ಸ್ ಒನ್ ವೈ ಒನ್ ಅಂತ ತಗೋಬೇಕು, ಇದನ್ನ ಎಕ್ಸ್ ಟು ವೈ ಟು ಅಂತ ತಗೋಬೇಕು. ಟೂ is to three ಅನುಪಾತ ಐತೆ ಅಂದ್ರೆ ಇದು ಎಮ್ ಒನ್ ಬೆಲೆ ಆಯ್ತು, ಇದೇನಾಯ್ತು ಹೇಳ್ರಿ ಎಮ್ ಟು ಬೆಲೆ ಆಯ್ತು. ಈ ಅನುಪಾತದಲ್ಲಿ ಆಂತರಿಕವಾಗಿ ವಿಭಾಗಿಸಿದ್ರೆ ಆ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ನೇರವಾಗಿ ಅದನ್ನು ಪಿ ತಗೊಳ್ಳೋಣ. P equal to M one X two plus M two X one divided by M one plus M two ಅಂತ ಬರೀರಿ. ಇದು ಎಕ್ಸ್ ನಿರ್ದೇಶಾಂಕ ಭಾಗ ಪ್ರಮಾಣ ಸೂತ್ರದ ಪ್ರಕಾರ. ವೈ ನಿರ್ದೇಶಾಂಕ ಏನಾಗ್ತತಿ? M one Y two plus M two Y one divided by M one plus M two. ಸೂತ್ರವನ್ನು ಬರೆದ್ರ ಇನ್ನು ಮುಂದೆ ಬೆಲೆಗಳನ್ನು ಆದೇಶಿಸೋಣ. ಪಿ ಈಕ್ವಲ್ ಟು ನೋಡಬೇಕು, ಎಮ್ ಒನ್ ಎಮ್ ಒನ್ ಎಷ್ಟಿದೆ? ಎರಡಿದೆ, into X two, X two ಬೆಲೆ ನಾಲ್ಕಿದೆ, ಎಮ್ ಟು ಮೂರಿದೆ, ಎಕ್ಸ್ ಒನ್ ಬೆಲೆ ಮೈನಸ್ ಒನ್ ಇದೆ, divided by M one plus M two ಅಂದರೆ ಎರಡು ಪ್ಲಸ್ ಮೂರು ಆಗ್ತದೆ, ಟೂ ಪ್ಲಸ್ ತ್ರೀ. ಹಾಗೆ ಎರಡನೇ ಬೆಲೆಯನ್ನು ಹಾಕೊಂಡು ನೋಡ್ರಿ. ಎಮ್ ಒನ್ ಎರಡು, ವೈ ಟು ಮೈನಸ್ ಮೂರು, ಎಮ್ ಟು ಮೂರು, ವೈ ಒನ್ ಏಳು, ಬಾಗಲೇ M one plus M two two plus three ಬರ್ತದೆ. ಪಿ ಈಕ್ವಲ್ ಟು ಏನು ಬರ್ತದೆ ಬೆಲೆ ನೋಡ್ರಿ, ಎರಡು ನಾಲ್ಕಲೆ ಎಂಟು ಮೈನಸ್ ಮೂರು ಬಾಗಲೇ ಐದು ಮೈನಸ್ ಆರು ಪ್ಲಸ್ ಇಪ್ಪತ್ತೊಂದು, ಮೈನಸ್ ಆರು ಪ್ಲಸ್ ಇಪ್ಪತ್ತೊಂದು ಬಾಗಲೇ ಎಷ್ಟು? ಐದು. ಎಂಟರಾಗ ಮೂರು ಹೋದ್ರೆ ಬರ್ತದೆ ಎಷ್ಟು? ಐದು ಬರ್ತದೆ. ಡಿವೈಡೆಡ್ ಬೈ ಎಷ್ಟು ಬರಿಬೇಕು ನೀವೀಗ? ಮೂರು ಬರಿಬೇಕು. ಇಪ್ಪತ್ತೊಂದರಾಗ ಆರು ಕಳೆದ್ರೆ ಹದಿನೈದು ಬರ್ತದೆ. ಹದಿನೈದು ಬಾಗಲೇ ಎಷ್ಟು ಬರಿಬೇಕು ನಾವೀಗ? ಐದು ಬರಿಬೇಕು. ಅಂದ್ರೆ ಕೊನೆಯ ಹಂತ ಡಿವೈಡೆಡ್ ಬೈ ತ್ರೀ ಐತೆನಾ ಫೈವ್ ಐತೆ? ಸಾರಿ, ಇದು ಮೊದಲನೇ ತಪ್ಪಿದ್ನೇನ, ಇದಾವುದಿಲ್ಲ ನೀವು ಹೇಳತ್ತಿದ್ದು. ಎಸ್, ಡಿವೈಡೆಡ್ ಬೈ ಫೈವ್ ಮಾಡಿ. ಐದು ಬಾಗ್ಲೆ ಐದು ಅಂದ್ರೆ ಒಂದು ಬಂತು, ಐದು ಒಂದ್ಲೆ ಐದು ಮೂರ್ಲೆ ಅಂದ್ರೆ ಪಿದ ಬೆಲೆ ಎಷ್ಟಾಯ್ತು ನೋಡ್ರಿ, ಒನ್ ಕಾಮ ತ್ರೀ ಆಗ್ತದೆ. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಬರೆಯಾಕ್ತೀರಿ ಎಲ್ಲರೂ? ಮೂವ್ ಆಗತ್ತಿರಲ್ಲ, ಅರ್ಥ ಆಗತ್ತೈತೆ? ಸರಿ. ಮೂಲ ಬಿಂದು ಮತ್ತು ಪಿ ಆಫ್ ಎ ಬಿ, ಅಲ್ಲಿ ನಿಮ್ಗೆ ಸೂತ್ರ ಹಿಂದಿನ ಹೆಂಗಿತ್ತು, ಎಕ್ಸ್ ವೈ ಇದ್ದಾಗ root x square plus y square ಅಂತ ಬರ್ದಿರಿ. ಇಲ್ಲಿ ಎ ಬಿ ಇದ್ದಂದ್ರೆ ಏನು ಬರ್ಬೇಕಾದ್ರೆ root a square plus b square ಬರ್ಬೇಕು. ಎದೊಳಗೆ ಉತ್ತರ ಐತೆ ನೋಡಿ, under root a square plus b square, a square plus b square. ಮುಗಿತಾ? ಮುಂದಿನ ಪ್ರಶ್ನೆ, ಎ ಮತ್ತು ಬಿ ಎರಡು ಬಿಂದುಗಳನ್ನು ಕೊಟ್ಟಿದ್ದಾರೆ. ಸೇರಿಸುವ ರೇಖಾಖಂಡವನ್ನು ಪಿ ಬಿಂದು ಎಂ ಒನ್ ಎಂ ಟು ಅನುಪಾತದಲ್ಲಿ ಆಂತರಿಕ ವಿಭಾಗಿಸಿದರೆ ಪಿ ಬಿಂದುವಿನ ನಿರ್ದೇಶಾಂಕಗಳು. ಭಾಗ ಪ್ರಮಾಣ ಸೂತ್ರ ಬರೀ. M one x two plus M two x one divided by M one plus M two. ಮುಂದಿಂದೇನು, M one y two M one y two plus M two y one divided by M one plus M two. ಇದು ಭಾಗ ಪ್ರಮಾಣ ಸೂತ್ರ. ನೀನು ಬರಿತಾ ಇದ್ದೀ? ಬರದೆ ಇದನ್ನು? ಸರಿ, ಮುಂದಿನ ಪ್ರಶ್ನೆಗೆ ಸಾಗೋಣ ನೋಡಿ. ದೂರದ ಸೂತ್ರ ಅನ್ವಯಿಸಿ ಪಿ ಕ್ಯೂ ದೂರವನ್ನು ಕಂಡುಹಿಡಿಬೇಕಾಗಿ. P Q equal to under root x two minus x one bracket square plus y two minus y one bracket square. ಈಗ ಪಿ ಕ್ಯೂ ಸೂತ್ರ ಬರೆದೆ ನಾನು. ಇದು ಎಕ್ಸ್ ಒನ್ ವೈ ಒನ್ ಆಕತಿ, ಇದು x two comma y two ಆಗತ್ತೆ. ಬೆಲೆಗಳನ್ನು ಆದೇಶಿಸೋಣ. X two minus x one ಮೂಲ ಚಿಹ್ನೆ ಒಳಗಡೆ ನಾಲ್ಕು ಮೈನಸ್ ಎರಡು bracket square, y two minus y one ಅಂದ್ರೆ ಒಂದು ಮೈನಸ್ ಎಷ್ಟು ಮೂರು ಬ್ರಾಕೆಟ್ ಸ್ಕ್ವೇರ್. ನಾಲ್ಕರಾಗ ಎರಡು ಹೋದ್ರೆ ಎರಡು, ಎರಡರ ವರ್ಗ, ಒಂದ್ರಾಗ ಮೂರು ಹೋದ್ರೆ ಮೈನಸ್ ಎರಡು, ಮೈನಸ್ ಎರಡರ ವರ್ಗ, ಎರಡರ ವರ್ಗ ನಾಲ್ಕು, ಮೈನಸ್ ಎರಡರ ವರ್ಗ ಮತ್ತೆ ನಾಲ್ಕು, ನಾಲ್ಕು ನಾಲ್ಕು ಕೂಡಿಸಿದ್ರೆ ಏನಾಕತಿ ಎಂಟು ಆಕತಿ. ನಾಲ್ಕು ಗುಂಡ್ಲೆ ಏನು ಬರೆಯೋಣ, ಎರಡು ಬರೆಯೋಣ. ಎಂಟನ್ನು ಯಾವ ರೀತಿ ಬಡೀರಿ ಅಂದ್ರೆ ನಾಲ್ಕು ಗುಂಡ್ಲೆ ಎರಡು ಅಂತ ಬಡ್ರಿ. ನಾಲ್ಕರ ವರ್ಗಮೂಲ ಎರಡು ಬರ್ತದೆ, ಅದನ್ನು ಹೊರಗೆ ತಗೋರಿ, ಮೂಲ ಚಿಹ್ನೆ ಹೊರಗೆ. ಮೂಲ ಚಿಹ್ನೆ ಒಳಗೆ ಈಗಾಗಲೇ ಮತ್ತೊಂದು ಎರಡು ಐತಲ್ಲ, ಅದು ಉಳಿತೈತಿ. ಟೂ ರೂಟ್ ಟು ಅಂದರೆ ಪಿ ಕ್ಯೂನ ಉದ್ದ ಎಷ್ಟಂದ್ರೆ ಎರಡು ವರ್ಗಮೂಲ ಎರಡು ಮಾನಗಳು. ಎಷ್ಟು ಬರಿಬೇಕು?
ಮುಂದಿನ ಪ್ರಶ್ನೆ ಏನು ನೋಡ್ರಿ, ಮತ್ತೊಂದು ಇದು ವಿಭಿನ್ನ ಪ್ರಶ್ನೆ ಐತಿ. ಇಲ್ಲಿ ತನಕ ಈ ಪ್ರಕಾರ ಬಂದಿರಲಿಲ್ಲ. ಅನುಪಾತ ಕೇಳಿದಾರೆ ಇಲ್ಲಿ, ಏನೈತೆ ಅನ್ನೋದನ್ನ ಅರ್ಥ ಮಾಡ್ಕೋರಿ ಇಲ್ಲಿ. ಈಗ ನೋಡ್ರಿ, ಇದನ್ನ ಎ ಅಂತ ತಗೊಳ್ಳೋಣ. ಎ ಬಿಂದು ಎಷ್ಟು? ಮೈನಸ್ ಆರು ಕಾಮ ಹತ್ತಿದೆ. ಇದನ್ನ ಬಿ ಅಂತ ತಗೊಳ್ಳೋಣ. ಇದೆಷ್ಟಿದೆ? ಮೂರು ಕಾಮ ಮೈನಸ್ ಎಂಟಿದೆ. ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಎ ಬಿ ಅನ್ನು P bracket minus four six ಬಿಂದುವು ವಿಭಾಗಿಸುವ ಅನುಪಾತವನ್ನು ಕಂಡುಹಿಡಿಯಿರಿ. ಈ ಅನುಪಾತ ಗೊತ್ತಿಲ್ಲ ನಮಗೆ. ಎಂ ಒನ್ ಅನುಪಾತ ಎಂ ಟು ಕೇಳಿದಾರೆ ಇಲ್ಲಿ ಅನುಪಾತ. ಇದನ್ನ ಆರ್ is to one ಅಂತ ತಗೋತೀನಿ, ಆಗಿರಲಿ ಅಂತೀನಿ. ಆಗಿರಲಿ ಅಂದರೆ ಎಂ ಒನ್ ಜಾಗದಾಗ ಆರ್ ತಗೊಂಡೆ, ಎಂ ಟು ಜಾಗದಾಗ ಎಷ್ಟು ತಗೊಂಡೆ? ಒನ್ ತಗೊಂಡೆ. ಅದು ರೇಷೋ ಅನುಪಾತ, ಅದಕ್ಕೆ ಆರ್ ಅಂತಕ್ಕಂಥ ಸಂಕೇತ ಕೊಟ್ಟಿದ್ವಿ. ಮತ್ತು ಒಂದು ಕಡೆ ಒಂದೇ ತಗೋಬೇಕು, ಅದನ್ನ ತೊಗೊಂಡ್ರೆ ಅನುಕೂಲ ಆಗ್ತೈತೆ ಲೆಕ್ಕಾಚಾರಕ್ಕೆ ಮುಂದೆ, ಯಾಕಂದ್ರೆ ನಿಮ್ಗೆ ಒಂದು ಮುಂದೆ ಗೊತ್ತಾಗ್ತದೆ. ಈಗ ನೋಡ್ರಿ, ಇಲ್ಲಿ X one comma Y one ಆತಿದು, ಇದು X two comma Y two ಆಯಿತು, ಇದು ಎಮ್ ಒನ್ ಬೆಲೆ ಆಯಿತು. ಆಮೇಲೆ ಒನ್ ಏನಾಗ್ತದೆ? ಎಮ್ ಟು ಬೆಲೆ ಆಗ್ತದೆ. ಇದು P of X comma Y. ಈಗ ಸೂತ್ರ ಬರೆಯೋಣ, ಭಾಗ ಪ್ರಮಾಣ ಸೂತ್ರ. P of X comma Y is equal to ಏನೈತೆ ಸೂತ್ರ ನಿಮ್ಗೆ? M one X two plus M two X one divided by M one plus M two. ಇದು ಎಕ್ಸ್ ನಿರ್ದೇಶಾಂಕ. ವೈ ನಿರ್ದೇಶಾಂಕ M one Y two M one Y two plus M two Y one divided by M one plus M two ಆಗ್ತದೆ. ಸರಿನಾ? ಈಗ ಪಿ ಆಫ್ ಎಕ್ಸ್ ವೈ ಐತ್ಲ, ಇದ್ರ ಜಾಗದಾಗ ಮೈನಸ್ ಫೋರ್ ಕಾಮ ಸಿಕ್ಸ್ ಹಾಕ್ರಿ. ಪಿನೂ ಬಿಟ್ಬಿಟ್ರಿ, ಬರೀ ಮೈನಸ್ ಫೋರ್ ಸಿಕ್ಸ್ ಬರೋದು ಬಿಡ್ರಿ, ಹೋಲಿಸ್ಕೊಳಕ್ಕೆ ನಿಮ್ಗೆ ಅನುಕೂಲ ಆಗ್ತದೆ. M one X two, M one ಬೆಲೆ ಎಷ್ಟೈತೆ ನೋಡ್ರಿ, ಆರು ಐತಿ, ಇಂಟು ಎಕ್ಸ್ ಟು ಬೆಲೆ ಎಷ್ಟೈತಿ? ಮೂರು ಅದ, ಪ್ಲಸ್ ಎಮ್ ಟುದ ಬೆಲೆ ಒಂದು ಅದ, ಇಂಟು ಎಕ್ಸ್ ಒನ್ ಬೆಲೆ ಎಷ್ಟು? ಮೈನಸ್ ಆರು ಅದ, divided by M one plus M two. M one plus M two ಅಂದ್ರೆ ಆರ್ ಪ್ಲಸ್ ಎಷ್ಟು ಆಕತಿ? ಒಂದು ಆಕತಿ. Next M one Y two, M one ಅಂದರೆ ಎಷ್ಟು? R into Y two, Y ಟುದ ಬೆಲೆ ಎಷ್ಟು? ಮೈನಸ್ ಏಟ್ ಅದ. ಎಮ್ ಟು ಒಂದಿದೆ, ಇಂಟು ವೈ ಒನ್ ಬೆಲೆ, ವೈ ಒನ್ ಬೆಲೆ ಹತ್ತಿದೆ ನೋಡ್ರಿ, ಹತ್ತನ್ನು ಆದೇಶಿಸ್ಕೊಳ್ಳೋಣ. Divided by M one plus M two ಅಂದ್ರೆ ಆರ್ ಪ್ಲಸ್ ಒನ್ ಆಗ್ತದೆ. ಇಲ್ಲೇನೂ ಮಾಡಲಿಲ್ಲ ನಾನು, ಬೆಲೆಗಳನ್ನು ಆದೇಶಿಸಿದ್ದೇನೆ ಅಷ್ಟೇ, ಯಾವುದೋ ಭಾಗ ಪ್ರಮಾಣ ಸೂತ್ರದೊಳಗೆ. ಈ ಕಡೆ ಮೈನಸ್ ಫೋರ್ ಸಿಕ್ಸ್ ಐತೆ ಎಡಕ್ಕೆ, ಮೈನಸ್ ಫೋರ್ ಕಾಮ ಸಿಕ್ಸ್ ಹೆಂಗಿದ್ದಂಗೆ ಬರೀರಿ. ಬಲಭಾಗದಾಗ ಏನು ಬರ್ತೈತೆ ನೋಡ್ರಿ, three R minus six, three R minus six divided by R plus one. ಆಮೇಲೆ ಇನ್ನೊಂದು ಅನುಪಾತ minus eight R plus ten, minus eight R plus ten divided by ಎಷ್ಟು ಬರಿಬೇಕು? ಆರ್ ಪ್ಲಸ್ ಒನ್ ಅಂತ ಬರಿಬೇಕು. ಸರಿನಾ? ಈಗ ಏನು ಮಾಡ್ರಿ, ಮೊದಲನೇ ಅನುಪಾತ ಮೈನಸ್ ಫೋರ್ ಐತ್ಲ, ಇದನ್ನ ಇದಕ್ಕೆ ಹೋಲಿಸ್ಕೋರಿ.
ಆರ್ ಇದ್ದದ್ದನ್ನು ಆ ಕಡೆ ಎರಡನೇದಕ್ಕೂ ಹೋಲಿಸ್ಕೋಬಹುದು. ಯಾವ್ದಾರ ಒಂದು ಹೋಲಿಸ್ಕೋರಿ, ಆರು ಬೆಲೆ ಅಲ್ಲಿ ತಕೋ ಬೆಲೆ ತಕೊಂಡ್ರಿ. ಈಗ ಇದರಿಂದ ಮೈನಸ್ ನಾಲ್ಕು, ಮೊದಲನೇ ಎಕ್ಸ್ ನಿರ್ದೇಶಾಂಕ ಮೈನಸ್ ನಾಲ್ಕು ಐತಿ ಎಡಕ್ಕೆ, ಬಲಕ್ಕೆ ಏನೈತಿ ತ್ರೀ ಆರ್ ಮೈನಸ್ ಆರು ಬಾಗಲೇ ಎಷ್ಟು? ಆರ್ ಪ್ಲಸ್ ಒನ್. ಇದನ್ನಷ್ಟ ತಗೋಬೇಕು. ಇನ್ನು ಓರೆ ಗುಣಾಕಾರ ಮಾಡೋಣ. ಇದರಿಂದ ಮೈನಸ್ ನಾಲ್ಕು bracket R plus one equal to ಎಷ್ಟು ಬರ್ತೈತಿ? ತ್ರೀ ಆರ್ ಮೈನಸ್ ಸಿಕ್ಸ್ ಆತು. ಓರೆ ಗುಣಾಕಾರ ಮಾಡ್ಕೊಂಡೆ ನಾ, ಗೊತ್ತು ಮಾಡ್ಕೊಂಡ್ರಿ ಎಲ್ಲರೂ, ಅರ್ಥ ಮಾಡ್ಕೊಂಡ್ರಿ? ಓರೆ ಗುಣಾಕಾರ ಮಾಡ್ಕೊಂಡಿದ್ದೀವಿ. ಇನ್ನು ಸುಲಭೀಕರಣ ಮಾಡೋಣ. ಮೈನಸ್ ನಾಲ್ಕು ಗುಂಡ್ಲೆ ಆರ್ ಅಂದ್ರೆ ಮೈನಸ್ ನಾಲ್ಕು ಆರ್ ಮೈನಸ್ ನಾಲ್ಕು equal to three R minus ಎಷ್ಟಾಗ್ತದೆ? ಸಿಕ್ಸ್ ಆಗ್ತದೆ. ಈಗ ಆ ಮೈನಸ್ ಆರ್ ಈ ಕಡೆ ತಗೋರು, ಪ್ಲಸ್ ಆರ್ ಆಗ್ತೈತಿ. ಆಮೇಲೆ ಮೈನಸ್ ನಾಲ್ಕು ಈಗಾಗಲೇ ಐತಿ, ಮೈನಸ್ ನಾಲ್ಕು ಆರ್ ಆ ಕಡೆ ಹೋದ್ರೆ ಪ್ಲಸ್ ಫೋರ್ ಆರ್ ಆತು. ಪ್ಲಸ್ ಎಷ್ಟಾಯ್ತು ನೋಡ್ರಿ ಇದು? ತ್ರೀ ಆರ್ ಈಗಾಗಲೇ ಐತಲ್ಲ ಬಲಗಡೆ, ಅದನ್ನಲ್ಲೇ ಇಡಬೇಕು. ಆರ ನಾಲ್ಕು ಹೋದ್ರೆ ಎರಡು, ಇದು ಎಷ್ಟಾಯ್ತು? ಏಳು ಆರು ಆತು. ನಾಲ್ಕು ಮೂರು ಕೂಡಿಸಿದ್ರೆ ಎಷ್ಟಾಯ್ತು? ಏಳು ಆತಿಲ್ಲ ಅದು. ಸಜಾತಿಯ ಪದಗಳದಾವು, ಹಾಂ, ಚರಾಕ್ಷರಗಳು ಒಂದದಾವು. ನಾಲ್ಕು ಆರ್ ಪ್ಲಸ್ ಮೂರು ಆರ್ ಅಂದ್ರೆ ಏಳು ಆರು ಆಕತಿ. ಆರ್ ಈಕ್ವಲ್ ಟು ಎಷ್ಟು ಆಕತಿ? ಎರಡು ಏಳು ಅಂಶ ಆಕತಿ. ಎರಡು ಏಳು ಅಂಶ ಆಕತಿ. ಹ್ಞೂ ಎರಡು ಏಳು ಅಂಶ. ಆದ್ದರಿಂದ ಬೇಕಾದ ಅನುಪಾತ ಏನೈತಿ ನಿಮ್ದು ಅನುಪಾತ? M one is to N M one ಅನುಪಾತ ಎಮ್ ಟು ಅಂದ್ರೆ ಏನು ತೊಗೊಂಡಿದ್ದೀರಿ? ಆರ್ is to one ತೊಗೊಂಡಿದ್ದೀರಿ. ಆರ್ ಬೆಲೆ ಟೂ ಅಪಾನ್ ಸೆವೆನ್ ಆಯಿತು, is to ಎಷ್ಟು ಆಯ್ತು ನೋಡ್ರಿ? ಒಂದ. ಸ್ವಲ್ಪ ಒಂದು ಸಣ್ಣ ಸುಲಭೀಕರಣ ಇಲ್ಲಿ. ಇದನ್ನ ಏಳು ಹೋಗು ಹೋಗ್ಲಾಡ್ಸೋಣ, ಅದಕ್ಕೆ ಏಳೇ ಗುಣಿಸೋದಿಲ್ಲ. ಟೂ ಅಪಾನ್ ಸೆವೆನ್ ಐತ್ಲ, ಇದು ಹೋಗ್ಬೇಕಂದ್ರೆ ಇದಕ್ಕೆ ಏಳೇ ಗುಣಿಸ್ತೀನಿ ನಾನು. ಇಲ್ಲಿ ಏಳೇ ಗುಣಿಸ್ರಿ ಅಂದ್ರೆ ಎರಡನೇ ಭಾಗಕ್ಕೂ ಏನು ಮಾಡಬೇಕು? ಏಳರಲ್ಲೇ ಗುಣಿಸ್ಬೇಕು. ಈಗ ಏಳ ಏಳ ಕ್ಯಾನ್ಸಲ್ ಆಯಿತು, ಎರಡು ಅನುಪಾತ ಎಷ್ಟು ಬಂತು? ಏಳು ಬಂತು. ಅಂದ್ರೆ ಎಮ್ ಒನ್ ಅನುಪಾತ ಎಮ್ ಟು, ಎಮ್ ಒನ್ ಅನುಪಾತ ಎಮ್ ಟು, ಎಮ್ ಒನ್ ಅನುಪಾತ ಎಮ್ ಟು ಎಷ್ಟು ಬಂತು ಹೇಳ್ರಿ? ಟೂ is to seven ಬರ್ತದೆ. ಇದು ನಮಗೆ ಪರಿಹಾರ ಆಗ್ತದೆ. ಆದ್ದರಿಂದ ಈ ಬಿಂದು P of minus four comma six A ಬಿಯನ್ನು ಯಾವ ಅನುಪಾತದೊಳಗೆ ವಿಭಾಗಿಸಾಕತ್ತೈತಿ ಅಂದರೆ ಎರಡು ಏಳು ಅನುಪಾತದಲ್ಲಿ ವಿಭಾಗಿಸ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಮತ್ತು ಇನ್ನೊಂದು ಆರನ್ನು ಹೋಲಿಸ್ಕೊಂಡಿದ್ರೆ ಏನಾಕೈತಿ ರೀ? ಅವಾಗೂ ಅಷ್ಟೇ ಉತ್ತರ ಬರ್ತದೆ, ಆವಾಗೂ ಎರಡು ಏಳನು ಬರ್ತದೆ. ನೀವು ಮಾಡಿ ಆಮೇಲೆ ನೋಡ್ಕೋಬಹುದು. ಇಷ್ಟು ಚರ್ಚೆಯೊಂದಿಗೆ ಇವತ್ತಿನ ಒಂದು ಈ ವಿಡಿಯೋನ ಮುಗಿಸೋಣ. ಮತ್ತೆ ಮುಂದುವರೆದ ಪ್ರಶ್ನೆಗಳನ್ನು ಮುಂದಿನ ಒಂದು ಸರಣಿಯಲ್ಲಿ ಕಂಟಿನ್ಯೂ ಮಾಡೋಣ.